ಪ್ರಥಮದಲ್ಲಿ ಗ್ರಾಮದ ಆರಾಧ್ಯ ದೇವರಲ್ಲಿ ನಮಸ್ಕರಿಸಿ ಹಾಗೂ ಜನರ ಜೋಡಿ ಜನತಾದಳ ಹಾಗೂ ಡಿಜಿಟಲ್ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದಂಥ ಆತ್ಮೀಯರು, ಯುವ ಘಟಕದ ರಾಜ್ಯ ಅಧ್ಯಕ್ಷರು ನನ್ನ ಸೋದರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರೇ, ಹಾಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂಥ ಹಿರಿಯರಾದಂಥ ನಾಡಗೋಡ್ ಸಾಹೇಬ್ರೆ, ಇನ್ನೋರ್ವ ಆತ್ಮೀಯರು, ದಯವಿಟ್ಟು ಅಲ್ಕೋಡ ಹನುಮಂತಪ್ಪ ಅವರೇ, ಅವರು ಎಲ್ಲರ ಹೆಸರು ತಗೋಬೋದು, ಕರೆ ಟೈಮ್ ಆಗ್ಯದ, ಅದಕ್ಕೆ ಎಲ್ಲ ಮಾಜಿ ಮಂತ್ರಿಗಳು, ಎಮ್ ಎಲ್ ಎಗಳು ಎಲ್ಲ ಹಿರಿಯರದಿರಿ. ಹಾಗೂ ದೇವದುರ್ಗದಿಂದ ಆಗಮಿಸಿದಂಥ ಶಾಸಕಿ ಸೋದರಿ ಕರೆಮ್ಮ ನಾಯ್ಕ ಅವರೇ, ಬೆಂಗಳೂರದಿಂದ ಆಗಮಿಸಿದಂಥ ಮಹಿಳಾ ಘಟಕದ ರಾಜ್ಯ ಅಧ್ಯಕ್ಷಿಣಿ ಸೋದರಿ ರಶ್ಮಿ ರಾಮೇಗೌಡ್ರೆ, ಅದೇ ರೀತಿ ಎಲ್ಲ ಮಾಜಿ ಶಾಸಕರೇ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಿಯರೇ ಹಾಗೂ ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಜಿಲ್ಲಾ ನಮ್ಮ ಜೆ ಡಿ ಎಸ್ಸಿನ ಜಿಲ್ಲಾ ಅಧ್ಯಕ್ಷರೇ, ಎಲ್ಲ ಗಣ್ಯಾತಿ ಗಣ್ಯರೇ, ತಮ್ಮೆಲ್ಲರಿಗೂ ಹಾಗೂ ನಮ್ಮ ತಾಲೂಕಾ ಅಧ್ಯಕ್ಷರೇ ಎಲ್ಲರಿಗೂ ವಂದಿಸಿ ಇಲ್ಲಿ ಕೂಡಿದಂಥ ಯಾವತ್ತು ನನ್ನ ಆತ್ಮೀಯ ಎಲ್ಲ ಹಿರಿಯರೇ, ಅಣ್ಣ ತಮ್ಮಂದರೇ, ಶ್ರದ್ಧೆಯ ತಾಯಂದ್ರೆ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ತಮ್ಮೆಲ್ಲರಿಗೂ ಪ್ರಥಮವಾಗಿ ಅಭಿನಂದನೆಯನ್ನು ಸಲ್ಲಿಸಿ ಕೃತಜ್ಞತೆಯನ್ನು ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಇವತ್ತಿನ ದಿವಸ ನಮ್ಮ ಕಾರ್ಯಕ್ರಮ ನಾಲ್ಕು ಗಂಟೆಗೆ ಟೈಮಿಂಗ್ ಕೊಟ್ಟಿದ್ದೀವಿ. ಈಗ ಟೈಮ್ ಎಷ್ಟಾಗೈತಿ? ಒಂಬತ್ತು ಗಂಟೆ ಆಗ್ಯದ. ಆದರೂ ಸಹಿತ ನೀವೇನು ಒಂದು ದೊಡ್ಡ ಪ್ರೀತಿ ವಿಶ್ವಾಸವನ್ನು ಇಟ್ಕೊಂಡು ಇಲ್ಲಿ ತನ ನೀವು ಕೂತು ಸಹಕರಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಂಥವ್ರು ಯಾರಿದ್ದರೆ ನೀವು, ನಿಮಗೆ ಅಭಿನಂದನೆಯನ್ನು ನಾನು ಸಲ್ಲಿಸಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಯಾಕಂದ್ರೆ ತಮಗೆ ಗುರ್ತಿರ್ಲಿ, ಹಿಂದೆ ನಾವು ಇದೇ ಹೂವಿನಪುರಿಗೆ ಒಳಗೆ ಕಾರ್ಯಕ್ರಮ ಮಾಡಿದಾಗ ಚುನಾವಣೆ ಸಮಯದಾಗ ನಮ್ಮ ನಾಡಗೌಡರು ಹಿರಿಯರಿದ್ರು, ನಾವಿದ್ವಿ, ಕುಮಾರಣ್ಣ ಇದ್ವಿ. ರಾತ್ರಿ ನಾವು ಇಲ್ಲಿ ಬಂದಾಗ ಹನ್ನೆರಡುವರೆ ಆಗಿತ್ತು. ಆ ಹನ್ನೆರಡುವರೆ ಟೈಮ್ದಾಗ ಜನ ಕುಣಿತಿದ್ರು. ಆ ಕುಣಿದ್ ನೋಡಿ ಕುಮಾರಣ್ಣ ನಾಡಗೌಡರು ಗಾಬರಿ ಆಗಿದ್ರು, ನೀನ್ ಅಭಿಮಾನಿಗಳರಿ ಅಂತವ್ರದವ್ರು ಮರ ಹನ್ನೆರಡುವರೆಗೆ ಡಾನ್ಸ್ ಮಾಡಾಕತ್ತಾರಲ್ಲ ಅಂತೇಳಿ. ಅದು ಏನಾರ ಇದ್ರೆ ಅದು ನಿಮ್ಮೆಲ್ಲರ ಆಶೀರ್ವಾದ ಅಂತ ನಾ ಹೇಳಿಕ್ ಬಯಸ್ತೀನಿ ಬಂಧುಗಳೇ. ಇವತ್ತಿನ ದಿವಸ ತಮಗೆಲ್ಲ ಗುರ್ತಿರುವ ಹಾಗೆ ತಾವೆಲ್ಲ ದೊಡ್ಡ ಪ್ರಮಾಣದಲ್ಲಿ ಆಶೀರ್ವಾದವನ್ನ ಮಾಡಿದ್ರಿ. ನಾನು ಶಾಸಕನಾದೆ, ಆದ್ರ ದುರ್ದೈವತ್ತಾತ್ ನಮ್ಮ ಸರ್ಕಾರ ಬರಲಿಲ್ಲ. ಸರ್ಕಾರ ಬರ್ಲಿಕ್ಕ ಬಿಡ್ಲಿ, ವಿರೋಧ ಪಕ್ಷದಾಗಿದ್ದು ಏನಾರ ಕೆಲಸ ಮಾಡೋಣಂದ್ರ ಇವತ್ತಿನ ಕಾಂಗ್ರೆಸ್ ಸರ್ಕಾರ ತಮಗೆಲ್ಲ ಗುರ್ತದ, ಐದು ಗ್ಯಾರಂಟಿಯನ್ನ ಕೊಡೋ ಮುಖಾಂತರ ಅಭಿವೃದ್ಧಿ ಪೂ ಪೂರಾ ಜೀರೋ ಆಗ್ಯದ. ಯಾಕಂತಂದ್ರ ನಮ್ಮ ಮುಖ್ಯಮಂತ್ರಿ ಸಲಹೆಗಾರ ಯಾರು, ರಾಯರೆಡ್ಡಿ ಅವರು, ಹಿರಿಯ ಶಾಸಕರು, ಆರು ಬಾರಿ ಶಾಸಕರವ್ರು, ಅವರು ನಮ್ಗೆ ಹೊಲಕ್ಕೆ ಹೋಗೋ ರಸ್ತೆ ಅಂತೇಳಿ ಒಂದು ಸಭೆದಾಗ ಕೇಳಿದ್ರೆ ಅವ್ರು ಒಂದು ಉತ್ತರನ ಕೊಡ್ತಾರ, ಎಲ್ಲಾ ಗ್ಯಾರಂಟಿ ಬಂದ್ ಮಾಡಿದ್ರೆ ನಿಮ್ಮ ಹೊಲಕ್ಕೆ ರಸ್ತೆ ಮಾಡ್ಬೋದು, ಡಾಮರ್ ರಸ್ತೆ ಮಾಡ್ಬೋದು ಅಂತೇಳಿ. ಅವರು ಯಾವ ತರ ಸಿದ್ದರಾಮಯ್ಯ ಅವ್ರ ಜೋಡಿ ಅದಾರಂದ್ರ ಏಕವಚನದಾಗ ಅವ್ರವ್ರು ಕೂತ್ ಮಾತಾಡ್ತಾರ, ಅಷ್ಟು ಆತ್ಮೀಯರವ್ರು. ಅವ್ರ ಪರಿಸ್ಥಿತಿ ಹಂಗೈತಂದ್ರ ಇನ್ನು ನನ್ನ ಪರಿಸ್ಥಿತಿ ಹಂಗಿರ್ಬಾರ್ದು ಹೇಳ್ರಿ. ಆದರೂ ಸಹಿತ ನಾನು ಒಂದು ಪಣವನ್ನ ತಟ್ಟಿದ್ದೀನಿ. ಏನಂದ್ರ ನೀವು ಬಹಳ ನಿರೀಕ್ಷೆ ಇಟ್ಕೊಂಡು ನಮ್ಮವ ಇವನಿಗೆ ಆಶೀರ್ವಾದ ಮಾಡೋನು ಅನ್ನೋಂಥ ವಿಚಾರ ಇಟ್ಕೊಂಡು ನೀವು ಆಶೀರ್ವಾದವನ್ನ ಮಾಡಿದಿರಿ. ಇವತ್ತ ನಾನು ಪ್ರಾಮಾಣಿಕವಾಗಿ ಎಲ್ಲ ನನ್ನ ಕಾರ್ಯಕರ್ತರಿಗೆ, ನಮ್ಮ ನಾಯಕರಿಗೆ, ನನ್ನ ಕ್ಷೇತ್ರ ಜನರಿಗೆ ಮೊದಲು ಮನವಿಯನ್ನು ಮಾಡಿದ್ದೀನಿ. ನಾನು ನಾನು ಕೆಲಸ ಮಾಡಕ್ಕೆ ರೆಡಿ ಅದೀನಿ. ನೀವು ಹತ್ತು ಹಲವಾರು ನೂರು ಕೆಲಸ ಹೇಳ್ಬೇಡ್ರಿ, ನಿಮ್ಮ ಗ್ರಾಮದ ಇಂಪಾರ್ಟೆಂಟ್ ಇರುವಂಥ ಒಂದ್ ಎರಡು ಕೆಲಸ ಹೇಳ್ರಿ, ಪ್ರಾಮಾಣಿಕವಾಗಿ ನಿಮ್ಮ ಜೊತೆ ಇದ್ದು ಮಾಡ್ತೀನಿ ಅನ್ನೋಂಥ ಮಾತನ್ನ ನಾನು ಇಲ್ಲಿ ಹೇಳಿಕ್ ಬಯಸ್ತೀನಿ ಬಂಧುಗಳೇ. ಈಗಾಗಲೇ ನಮ್ಮ ಕ್ಷೇತ್ರದಲ್ಲಿ ಸಾಕಷ್ಟು ಕಾಮಗಾರಿಗಳನ್ನ ನಾನು ಪೂಜೆಯನ್ನು ಮಾಡಿದ್ದೀನಿ. ಎಲ್ಲಿ ಅವಶ್ಯಕತೆ ಅದ ಅವು ಅವಶ್ಯಕತೆ ಇರುವಂಥ ಕೆಲಸಗಳನ್ನ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀನಿ. ಅದೇ ರೀತಿ ತಮಗೆಲ್ಲ ಗುರ್ತಿರ್ಲಿ, ಈ ರಾಜ್ಯದಲ್ಲಿ ಒಂದು ಏನೈತಂದ್ರ ದಯವಿಟ್ಟು ನೀವು ಎಲ್ಲರೂ ಲಕ್ಷ್ಯ ಕೊಟ್ಟು ಕೇಳ್ರಿ. ಏನೈತಂದ್ರ ಒಂದು ಟ್ರೆಂಡ್ ಆಗಿಬಿಟ್ಟದ. ಏನ್ ಟ್ರೆಂಡಪ್ಪ? ಜನತಾದಳ ಅಂದ ಕೂಡಲೇ ಒಕ್ಕಲಿಗರ ಪಾರ್ಟಿ, ಬಿ ಜೆ ಪಿ ಅಂದ ಕೂಡಲೇ ಲಿಂಗಾಯತರ ಪಾರ್ಟಿ, ಕಾಂಗ್ರೆಸ್ ಅಂದ ಕೂಡಲೇ ಹಿಂದುಳಿದವರ ಪಾರ್ಟಿ ಅಂತೇಳಿ. ಆದ್ರ ನಾ ಇಲ್ಲಿ ಹೇಳಿಕ್ ಬಯಸ್ತೀನಿ ಬಂಧುಗಳೇ, ನಮ್ಮ ಪಾರ್ಟಿ ಒಕ್ಕಲಿಗರ ಪಾರ್ಟಿನೂ ಅಲ್ಲ, ಯಾರ ಪಾರ್ಟಿನೂ ಅಲ್ಲ. ಒಕ್ಕಲಿಗರ ಅಂದ್ರೆ ರೈತರು. ನಮ್ಮ ಪಾರ್ಟಿ ಯಾವ್ದಾರ ಇದ್ರು ಅದು ರೈತರ ಪಾರ್ಟಿ ಅಂತ ನಾವು ಬಹಳ ಅಭಿಮಾನದಿಂದ ಹೇಳ್ಬೇಕಾಗತ್ತೆ ಬಂಧುಗಳೇ. ಇವತ್ತಿನ ದಿವಸ ಯಾವಾಗ ಯಾವಾಗ ಜನತಾದಳದ ಸರ್ಕಾರ ಬಂದದ, ಆ ರೈತರಿಗೆ ಆ ಭಗವಂತ ಸಹಿತ ಕರುಣೆ ತೋರ್ಯಾನ, ಒಳ್ಳೆ ಮಳಿ ಬೆಳೆ ಆಗ್ಯದ. ಅದೇ ರೀತಿ ರೈತರ ಸಾಲ ಮನ್ನಾ ಆಗಿರ್ಬೋದು. ಇವತ್ತು ಆಲ್ಮಟ್ಟಿ ಡ್ಯಾಮನ್ನ ಕಟ್ಟದಂತವ್ರು ಯಾರು ಇದ್ರ ಅವತ್ತೇ ದೇವೇಗೌಡರು ಪ್ರಧಾನ ಮಂತ್ರಿ ಆದ್ರ ಇವತ್ತು ಆಲ್ಮಟ್ಟಿ ಆಗ್ಯದ ಬಂಧುಗಳೇ. ಆ ಆಲ್ಮಟ್ಟಿ ಆಗ್ಯದ ಅಂತ ಹೇಳಿ ಕೆನಲ್ಗಳ ಮುಖಾಂತರ ಅಲ್ಪ ಸ್ವಲ್ಪ ನಮ್ಗೆ ನೀರ್ ಬರಾಕತ್ತಾವ. ಇಲ್ಲಿ ನಾ ಭಾಷೆಯನ್ನ ಕೊಡ್ಲಿಕ್ಕೆ ಬಯಸ್ತೀನಿ, ಮುಂದಿನ ಚುನಾವಣೆಯಲ್ಲಿ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಎನ್ ಡಿ ಎ ಸರ್ಕಾರ ಬಂದಿದ್ದೇ ಕರೆ ಆದ್ರ ನಿಮಗೆ ಮಾತನ್ನ ಕೊಡ್ತೀನಿ, ಈ ಡ್ಯಾಮನ್ನ ಯಾ ಐದ್ನೂರ ಇಪ್ಪತ್ನಾಲ್ಕಕ್ಕೆ ಏರಿಸಿ ಇಡೀ ಜಿಲ್ಲಾ ಸಮುದ್ರ ನೀರಾವರಿ ಮಾಡ್ತೀವಿ ಅನ್ನೋಂಥ ಮಾತನ್ನು ಇಲ್ಲಿ ನಾ ಘಂಟಾಘೋಷವಾಗಿ ಹೇಳ್ತೀನಿ ಬಂಧುಗಳೇ. ಯಾಕಂದ್ರೆ ನಾವು ರೈತರ ಪರವಾಗಿರುವಂಥವ್ರು, ನಿಮ್ಗೆಲ್ಲ ಗುರ್ತಿರ್ಲಿ. ಇಲ್ಲಿ ನಿಮ್ಗೆ ಕೇಳಿಕ್ ಬಯಸ್ತೀನಿ ನಾನು, O B C vote O B C vote ಇಂದ ಲೀಡರ್ ಅಂತ ಹೇಳ್ಕೊತಾರೆ ಕಾಂಗ್ರೆಸ್ನವ್ರು. ಅಲ್ಪಸಂಖ್ಯಾತರಿಗೆ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿದ್ದು ದೇವೇಗೌಡರು, ಹೌದಾ? ಈ ಹಿಂದಿನ ಸರ್ಕಾರದವರು ಆ ರಿಸರ್ವೇಶನ್ ಅಂತ ತೆಗೆದ್ರು. ಆ ತೆಗೆದ ಮ್ಯಾಗ ಇವತ್ತಿಗೆ ಎರಡು ವರ್ಷ ಆಯ್ತು ಕಾಂಗ್ರೆಸ್ ಸರ್ಕಾರ ಬಂದು ಅಲ್ಪಸಂಖ್ಯಾತ ಬಂಧುಗಳಿಗೆ ನಾಲ್ಕು ಪರ್ಸೆಂಟ್ ಯಾಕೆ ಕೊಡ್ಲಿಲ್ಲ ಅವ್ರು? ಯಾರೇ ಬ್ಯಾಡ ಅಂದೇವ ನಾವು? ಇಲ್ಲ, ಸುಮ್ಮ ವೋಟ್ ಬ್ಯಾಂಕ್ ಸಂಬಂಧ ನಾವು ಒ ಬಿ ಸಿ ಮಾಡ್ತೀವಿ, ಅಲ್ಪಸಂಖ್ಯಾತರು ನಮ್ಮವ್ರನ್ನಂತ. ಆದ್ರೆ ಅಭಿವೃದ್ಧಿ ಕಾರ್ಯಗಳು ಏನಿಲ್ಲ. ಈ ರಾಜ್ಯದಾಗ ಸಾಮಾಜಿಕ ನ್ಯಾಯ ಸಿಗ್ಬೇಕು, ಈ ರಾಜ್ಯಕ್ಕೆ ಒಳ್ಳೇದಾಗ್ಬೇಕನ್ನಂತ ವಿಚಾರ ಇಟ್ಕೊಂಡು ಹೊಂಟಂತ ಏಕೈಕ ಪಾರ್ಟಿ ಯಾವ್ದಾರ ಇದ್ರೆ ಅದು ಜಾತ್ಯತೀತ ಜನತಾದಳ ಅಂತ ನಾವು ಅಭಿಮಾನದಿಂದ ಹೇಳ್ಬೇಕಾಗತ್ತೆ ಬಂಧುಗಳೇ. ಇವತ್ತಿನ ದಿವಸ ನಮ್ ನಿಖಿಲ್ ಕುಮಾರಸ್ವಾಮಿ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಪಾಪ ಮೂರ್ ಸತಿ ಸೋತ್ರು. ಮೂರ್ ಸತಿ ಸೋತಾಗ ಕಳೆದ ಚನ್ನಪಟ್ಟಣ ಚುನಾವಣೆಯಲ್ಲಿ ನಾವು ಸಾಕಷ್ಟು ಅವ್ರ ಮನವಿಯನ್ನು ಮಾಡಿದ್ರು ನಮಗ, ದೇವೇಗೌಡರಿಗೆ, ಕುಮಾರಣ್ಣಗ, ಎಲ್ಲ ನಾಯಕರಿಗೂ ಹೇಳ್ಕೊಂಡ್ರು ಅವ್ರು, ಬೇಡ ಇವತ್ತಿನ ಚುನಾವಣೆ ನಾವು ಸೋಲ್ತೀವಿ, ನಾನ್ ನಿಂದ್ರಂಗಿಲ್ಲ, ಯಾರಿಗಾರ ಕಾರ್ಯಕರ್ತರಿಗೆ ಕೊಡು ನನ್ನಂತ ಮಾತನ್ನ. ಅವಾಗ ಕುಮಾರಸ್ವಾಮಿ ದೇವೇಗೌಡರು ಏನ್ ಹೇಳಿದ್ರಂದ್ರ, ಅದು ಸೋಲು ಚುನಾವಣೆ ಐತಿ, ನೀನೇ ನಿಂದಿರ್ಬೇಕಂತೇಳಿ ನಿಂದಿರ್ಸಿ ಅವ್ರನ್ನ ಸೋಲ್ಸಿದ್ರು ಬಂಧುಗಳೇ. ಆದ್ರೂ ಆ ಮನುಷ್ಯ ಸೋತಿಂದ ಕುಗ್ಗಿಲ್ಲ, ಆ ಮತ್ ಗಟ್ಟಿಯಾಗ್ಯಾನವ. ಗಟ್ಟಿಯಾಗಿ ಈ ರಾಜ್ಯದಾಗ ಹೊಸ ಇತಿಹಾಸವನ್ನ ನಿರ್ಮಾಣ ಮಾಡಬೇಕು, ನಾವು ಜನತಾದಳವನ್ನ ಕಟ್ಟಬೇಕು, ನಾವು ಈ ಸರಿ ಮತ್ತೆ ಎನ್ ಡಿ ಎ ಗೌರ್ಮೆಂಟ್ ತರ್ಬೇಕನ್ನಂತ ವಿಚಾರ ಇಟ್ಕೊಂಡು ಹೊಂಟಂತ ಏಕೈಕ ವ್ಯಕ್ತಿ ಯಾರು ಇದ್ರ ಅದು ನಿಖಿಲ್ ಕುಮಾರಸ್ವಾಮಿ ಅಂತ ನಾವು ಹೇಳ್ಬೇಕಾಗತ್ತೆ ಬಂಧುಗಳೇ. ಇವತ್ತು M P M L A ಆಗ್ಬೇಕನ್ನಂತ ಆಸೆ ಇಲ್ಲ, ಅವ್ರು ಬೇಕಂದ್ರೆ ರಾಜ್ಯಸಭಾ ಆಗ್ಬೋದಿತ್ತು, ಎಂ ಎಲ್ ಸಿ ಆಗ್ಬೋದಿತ್ತು. ಆದ್ರೆ ಆ ಮನ್ಸಿನಿಗೆ ಏನಂದ್ರ ಈ ರಾಜ್ಯಕ್ಕೆ ಒಳ್ಳೇದಾಗ್ಬೇಕು, ಇನ್ನೊಮ್ಮೆ ಕುಮಾರಸ್ವಾಮಿ ಸಿ ಎಂ ಆಗ್ಬೇಕು, ಈ ರಾಜ್ಯದ ಅಭಿವೃದ್ಧಿ ಆಗ್ಬೇಕು, ಇಲ್ಲೆಲ್ಲ ಸಾಮಾಜಿಕ ನ್ಯಾಯ ಸಿಗ್ಬೇಕನ್ನಂತ ವಿಚಾರ ಇಟ್ಕೊಂಡು ಹೊಂಟಂತ ಏಕೈಕ ವ್ಯಕ್ತಿ ಯಾರು ಇದ್ರ ಅದು ನಮ್ ನಿಖಿಲ್ ಕುಮಾರಸ್ವಾಮಿ ಅಂತ ನಾವು ಅಭಿಮಾನದಿಂದ ಹೇಳ್ಬೇಕಾಗತ್ತೆ ಬಂಧುಗಳೇ. ಮುಂದೊಂದಿನ ಇತಿಹಾಸ ಇವತ್ತು ನಾನು ಹೇಳಿಕ್ ಬಯಸ್ತೀನಿ. ಏನು ಕುಮಾರಣ್ಣ ಜನಸಾಮಾನ್ಯರ ಮುಖ್ಯಮಂತ್ರಿ, ಜನರ ಜೋಡಿ ಬೆರ್ತಿರುವಂತವ, ಸಾಮಾನ್ಯ ಜನರಿಗೆ ಸಿಗುವಂತವ, ಸಾಮಾನ್ಯ ಜನರಿಗೆ ಸ್ಪಂದಿಸುವಂತ ಏನು ವಾಡಿಕೆ ಐತಲ್ಲ ಅದನ್ನು ಮರೆಸುವಂತ ಕೆಲಸ ಯಾರೇ ಮಾಡ್ತಿದ್ರೆ ಅದು ನಿಖಿಲ್ ಕುಮಾರಸ್ವಾಮಿ ಅಂತ ನಾ ಹೇಳಿಕ್ಕೆ ಬಯಸ್ತೀನಿ ಬಂಧುಗಳೇ. ಅವರು ಹೆಂಗದಾರಂದ್ರ ನೀವು ನೋಡಿಲ್ಲ, ಅಗದಿ ಸಾಮಾನ್ಯರ ಜೊತೆ ಸಾಮಾನ್ಯರಾಗಿ ಮತ್ತು ಸಣ್ಣ ಮಕ್ಕಳ ಜೊತೆ ಮಕ್ಕಳಾಗಿ ಕೂಡಿ ಎಲ್ಲರ ಜೋಡಿ ಸಾಮಾನ್ಯರ ತರ ನಡ್ಕೊಳ್ಳುವಂತ ನ್ಯಾಯಕ್ಕೆ ಯಾರು ಇದ್ರ ಅದು ನಿಖಿಲ್ ಕುಮಾರಸ್ವಾಮಿ ಅಂತ ನಾ ಹೇಳಿಕ್ ಬಯಸ್ತೀನಿ ಬಂಧುಗಳೇ. ಇವತ್ತಿನ ದಿವಸ ಪಾರ್ಟಿ ತಾವೆಲ್ಲರೂ ದೊಡ್ಡ ಮನಸ್ಸು ಮಾಡ್ಬೇಕು. ಏನಂದ್ರ ಬರುವಂತ ದಿನಮಾನದಾಗ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ಬರೋದಿಲ್ಲ. ಬರುವಂತ ಸರ್ಕಾರ ಯಾವ್ದಾರ ಇದ್ರೆ ಅದು ಎನ್ ಡಿ ಎ ಸರ್ಕಾರ. ಆ ಎನ್ ಡಿ ಎ ಸರ್ಕಾರಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಬೇಕು ಬಂಧುಗಳೇ. ಈ ರಾಜ್ಯದಲ್ಲಿ ನೀರಾವರಿ ಆಗ್ಬೇಕಾಗ್ಯದ, ಸಾಮಾಜಿಕ ನ್ಯಾಯ ಸಿಗ್ಬೇಕಾಗ್ಯದ. ಅದೇ ರೀತಿ ತಮಗೆ ಗುರ್ತಿರ್ಲಿ, ಪಂಚ ಗ್ಯಾರಂಟಿಗಳನ್ನು ಕೊಡೋ ಮುಖಾಂತರ ಈ ರಾಜ್ಯದ ಅಭಿವೃದ್ಧಿಯನ್ನ ಮಾಡ್ಬೇಕನ್ನಂತ ವಿಚಾರ ಇಟ್ಕೊಂಡು ನಾವು ಹೊಂಟಿದ್ವಿ. ನಮ್ಮ ದುರ್ದೈವ ನೀವೆಲ್ಲ ಜನ ಆಶೀರ್ವಾದ ಆಗ್ಲಿಲ್ಲ. ಆದರೂ ಸಹಿತ ದೇವರಹಿಪ್ಪರಗಿ ಜನತೆ ಯಾವ ಜಾತಿ ಈ ಜಾತಿ ಏನೂ ಅನ್ಲಾರ್ದೆ, ಆ ಪಾರ್ಟಿ ಈ ಪಾರ್ಟಿ ಅನ್ಲಾರ್ದೆ ನೀವೆಲ್ಲರೂ ಆಶೀರ್ವಾದ ಮಾಡಿದ್ರಿ. ಅದು ಪೂರ್ವ ಇಪ್ಪತ್ತು ಸಾವಿರಲೆ ಗೆದ್ದಿನಂದ್ರ ಆ ವಿಧಾನಸೌಧನ್ಯಾಗ ಅಸೆಂಬ್ಲಿಯಾಗ ಹೊಂಟ್ರೆ ಅಲ್ಲೆಲ್ಲ ಶಾಸಕರು ಸಚಿವರು ನನ್ನ ನೋಡಿ ಹೇಳ್ತಾರ, ಏ ಇವ ಪಾಪ್ಯುಲರ್ ಅದಾನ, ಜನ ಆಶೀರ್ವಾದ ಐತಿ ಇವಂಗ, ಯಾಕಂದ್ರೆ ಜನತಾದಳದಿಂದ ಇಪ್ಪತ್ತು ಸಾವಿರಲೆ ಗೆದ್ದಾನ, ಈ ಗ್ಯಾರಂಟಿ ಹೊಡೆದಾಗೂ ಗೆದ್ದು ಬಂದಾನ ಅಂತೇಳಿ ಎಲ್ಲರೂ ನೋಡ್ತಾರ ಬಂಧುಗಳೇ. ಅದರ ಪರಿಣಾಮ ಆಗಿ ಈ ಕ್ಷೇತ್ರದ ಅಭಿವೃದ್ಧಿಗೆ ಹಣ ಬರಾಕತೈತೆ ಅನ್ನಂತ ಮಾತನ್ನ ಇಲ್ಲಿ ಹೇಳಿಕ್ ಬಯಸ್ತೀನಿ ಬಂಧುಗಳೇ. ಇವತ್ತಿನ ದಿವಸ ತಮಗೆಲ್ಲ ಗುರ್ತದ, ಈ ಕ್ಷೇತ್ರದ ಅಭಿವೃದ್ಧಿ ಆಗ್ಬೇಕಾಗ್ಯದ. ನಾನು ನಿಮ್ಮವನೇ ಅದೀನಿ, ನಿಮ್ಮ ಜೊತೆ ಇದ್ದು ಕೆಲಸ ಮಾಡುವಂತ ವ್ಯಕ್ತಿ ಅದೀನಿ. ಕೆಲವೊಂದು ಏನಾರೇ ಸಣ್ಣ ಪುಟ್ಟ ಘಟನೆಗಳು, ಯಾಕಂದ್ರೆ ನಮ್ಮ ಸರ್ಕಾರ ಇರ್ಲಿಲ್ಲ ಅಂದ್ರ ತಾವು ಯಾರೂ ಅನ್ಯತೆ ಭಾವಿಸ್ಬೇಡ್ರಿ. ಬರುವಂತ ದಿನಮಾನದಾಗ ಒಳ್ಳೆ ಕಾಲ ಬಂದೇ ಬರ್ತದ, ಬಂದೇ ಬರ್ತದ. ಅವಾಗ ನಾವು ಕೆಲಸಗಳನ್ನ ಮತ್ತು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ತೀವಿ ಅನ್ನೋಂಥ ಮಾತನ್ನು ಹೇಳಿ ಏನು ಅದೇ ರೀತಿ ಇಲ್ಲಿ ಜನತಾದಳ ಗಟ್ಟಿಯಾಗಿಯೇ ಐತಿ, ಯಾವುದೇ ಪ್ರಶ್ನೆ ಇಲ್ಲ. ಇಲ್ಲಿ ಏನ ನಾವು ಡಿಜಿಟಲ್ ನಂಬರ್, ಅಲ್ಲಿ ಇರುವಂಥ ನಂಬರ್, ನಮ್ಮ ಡಿಜಿಟಲ್ ನಂಬರ್ ಮುಖಾಂತರ ತಾವು ಎಲ್ಲರೂ ಮೊಬೈಲನ್ನು ಹೊಂದಿದ್ದೀರಿ. ಆ ಮೊಬೈಲ್ದಲ್ಲಿ ಒಂದು ಮಿಸ್ಡ್ ಕಾಲ್ ಕೊಡೋ ಮುಖಾಂತರ ಜನತಾದಳದ ಸದಸ್ಯತ್ವನ ಆಗಬೇಕು ಅನ್ನೋಂಥ ಮನವಿಯನ್ನು ನಾನು ನಿಮ್ಮಲ್ಲಿ ಮಾಡಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಅದೇ ರೀತಿ ನನ್ನ ಕಾರ್ಯಕರ್ತ ಬಂಧುಗಳು, ಪದಾಧಿಕಾರಿ ಬಂಧುಗಳು, ನಿಮ್ಮ ನಿಮ್ಮ ಊರಲ್ಲಿ ಮನೆ ಮನೆಗೆ ಹೋಗಿ ಎಲ್ಲರ ಸದಸ್ಯತ್ವ ನೋಂದಣಿ ಮಾಡುವಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೀವಿ. ಆಮ್ಯಾಗ ನಮ್ಮ ರಾಜ್ಯ ನಾಯಕರಿಗೆ, ನಮ್ಮ ಯುವ ನಾಯಕರಿಗೆ ನಾವು ನಮ್ಮ ಕ್ಷೇತ್ರದಿಂದ ಐವತ್ತರಿಂದ ಒಂದು ಲಕ್ಷ ತನ ನಾವು ಸದಸ್ಯತ್ವ ನೋಂದಣಿ ಮಾಡಿಕೊಡ್ತೀವಿ ಅನ್ನೋಂಥ ಮಾತನ್ನ ಇಲ್ಲಿ ಹೇಳಿಕ್ ಬಯಸ್ತೀನಿ ಬಂಧುಗಳೇ. ನನಗೊಂದು ಚೀಟಿ ಕಳಿಸಿದ್ರ ಐವತ್ತು ಸಾವಿರ ನೋಂದಣಿ ಮಾಡಿಕೊಡ್ತೀವಿ ಅಂತ ಹೇಳಿ, ನಾ ತಗೊಂಡಿದ್ದು ಓಟೆ ಅರವತ್ತೈದು ಸಾವಿರ ಅದ, ಮತ್ತು ಅದ್ರ ಡಬಲ್ ಆಗ್ಬೇಕು ಈಗ, ಅದಕ್ಕಿನ್ನ ಕಮ್ಮಿ ಆಗಕ್ಕೆ ಚಾನ್ಸ್ ಇಲ್ಲ ಅನ್ನೋಂಥ ಮಾತನ್ನ ನಿಮ್ಮೆಲ್ಲರ ಅಭಿಪ್ರಾಯ ಮ್ಯಾಗ ನಾ ಅವ್ರಿಗೆ ಮಾತು ಕೊಡ್ತೀನಿ ಬಂಧುಗಳೇ. ಅದೇ ರೀತಿ ನೀವು ಎಲ್ಲರ ಆಶೀರ್ವಾದ ಪ್ರೀತಿ ಇದ್ದರೆ, ಯಾಕಂದ್ರೆ ಕೆಲವೊಂದು ಜನ ಕೇಳಿದ್ರು ನನಗ, ಏ ಇಲ್ಲಿ ನಮ್ಮ ದೊಡ್ಡಪ್ಪಗೌಡ್ರು ನಾಡಗೌಡ್ರು, ಏ ಇಲ್ಲ ಜನ ರಾತ್ರಿ ಹಾಕದ ಹೋಗ್ತಾರನಂತ. ಅದಕ್ಕೆ ನಾ ಒಂದ್ ಮಾತು ಹೇಳಿದೆ, ಅವ್ರೆಲ್ಲ ಪ್ರೀತಿ ವಿಶ್ವಾಸದಿಂದ ನಮ್ಮವನಂತ ನನಗೆ ಆಶೀರ್ವಾದ ಮಾಡಾಕ್ ಬಂದಿರ್ತಾರ. ಈ ಕಾರ್ಯಕ್ರಮ ಮುಗಿತನ ಅವ್ರು ಹೋಗೋದಿಲ್ಲ, ಅದಕ್ಕೆ ಇಟ್ಟು ದೊಡ್ಡ ಸಂಖ್ಯೆಯೊಳಗೆ ಇಟ್ಟು ಶಾಂತಾಗೆ ಕೂತಾರ ಅಂತೇಳಿ ನಾ ಅವ್ರಿಗೆ ಹೇಳಿದ್ದೀನಿ ಬಂಧುಗಳೇ. ಯಾಕಂದ್ರ ಭಾಳ ಕಡೆ ಏನಿರ್ತದಂದ್ರ ಒಂದು ರೊಕ್ಕ ಕೊಟ್ಟು ಮಂದಿನ ತರುವಂಥದ್ದು ಇರ್ತದ. ಅವ್ರ ಪೇಮೆಂಟ್ ಮುಗ್ಯಾಣ ಎರಡು ತಾಸು ಮೂರು ತಾಸು ತಗೊಂಡು ಹೋಗ್ಬಿಡ್ತಾರೆ. ಆದ್ರ ನೀವೆಲ್ಲರೂ ಏನು ಬಂದಿರಲ್ಲ, ನನಗೆ ಆಶೀರ್ವಾದ ಮಾಡ್ಬೇಕಂತ ಅಭಿಮಾನದಿಂದ ಪ್ರೀತಿ ವಿಶ್ವಾಸದಿಂದ ಬಂದಿರಿ ಬಂಧುಗಳೇ. ನಾನು ನಿಮಗೆ ಸದಾ ಚಿರಋಣಿ ಇರ್ತೀನಿ ಅನ್ನಂತ ಮಾತನ್ನು ಹೇಳಿ. ಯಾಕಂದ್ರೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ರಾತ್ರಿ ಒಂಬತ್ತು ಗಂಟೆ ಆದರೂ ಒಂಬತ್ತು ಹದಿನೈದು ಆಗ್ಯದ, ಆದರೂ ಸಹಿತ ತಾವು ಇಷ್ಟು ಸಂಖ್ಯೆಯಲ್ಲಿ ಕೂತು, ಯಾಕಂದ್ರೆ ಇದೊಂದು ಸಂದೇಶನ ಕೊಡುವಂಥದ್ದು. ಯಾಕಂದ್ರೆ ಶಾಸಕನಾದ್ಮ್ಯಾಗ ತಮ್ಗೆ ಗುರ್ತಿರ್ಲಿ, ಈ ಗ್ಯಾರಂಟಿ ಹೊಡಕತಕ್ಕ ಪಾಪ ಭಾಳ ಮಂದಿಗೆ ನೋವು ಆಗ್ಯದ. ಆದರೂ ಸಹಿತ ನನ್ನ ಜನ ನನ್ನ ಆಶೀರ್ವಾದ, ಅವ್ರ ಆಶೀರ್ವಾದ, ಅವ್ರ ಪ್ರೀತಿ ವಿಶ್ವಾಸನ ನಾ ಕಳ್ಕೊಂಡಿಲ್ಲ ಅನ್ನೋಂಥ ಮಾತನ್ನು ಇಲ್ಲಿ ವ್ಯಕ್ತಪಡಿಸಿ, ಏನು ತಮ್ಮ ಮಹತ್ವವಾದಂಥ ಕೆಲಸ ಕಾರ್ಯಗಳನ್ನು ಬಿಟ್ಟು ನೀವೆಲ್ಲರೂ ಸಮಯ ತಕ್ಕೊಂಡು ತಾವಿಲ್ಲಿ ಆಗಮಿಸಿ ನಮ್ಮ ಸಭೆಗೆ ಶೋಭೆ ತಂದು ನನಗೆ ಆಶೀರ್ವಾದ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜನತಾದಳ.